Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಕಾಟು ಮಾವಿನಕಾಯಿ ಉಪ್ಪಿನಕಾಯಿ ಮಿಡಿ ಹಾಕಿದ ಮೇಲೆ ಸ್ವಲ್ಪ ದೊಡ್ಡದಿರುತ್ತಲ್ಲ, ಇದೆಲ್ಲ ಉಪ್ಪಿಗೆ ಹಾಕೋಕೆ ಆತಿಲ್ಲ, ಮಿಡಿ ಉಪ್ಪಿನಕಾಯಿ ಮಾಡೋಕ್ಕಾಗೋದಿಲ್ಲ. ಇದು ನಾನು ಅರ್ಜೆಂಟಿಗೆ ನಮಗೆ ಆಗಕ್ಕಾಗೆ ತಿನ್ನೋಕ್ಕೆ ತುಂಬ ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್ ಆಂಧ್ರದ ಆವಕಾಯಿ. ಅದನ್ನೀಗ ಮಾಡಿ ತೋರಿಸ್ತೇನೆ. ಫಸ್ಟ್ ಇದನ್ನು ಹೋಳು ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೋಳು ಮಾಡ್ಕೊಂಡು ಬಂದೆ. ನಾನು ಎಂತ ಮಾಡಿದ್ದಾರೆ ನೋಡಿ, ಈ ಕೋಗಿಲೆ ತೆಗಿಲೇ ಇಲ್ಲ ಫ್ರೆಂಡ್ಸ್. ಇದೇನು ಎಳತ್ತಿರುತ್ತಲ್ಲ ತುಂಬ, ಅಂದರೆ ಗೊರಟೇನು ಆಗಲಿಲ್ಲಲ್ಲ, ಅದು ತುಂಬ ಎಳತ್ತಿರುತ್ತೆ ಹೇಳಿ. ಮತ್ತು ಇದರಲ್ಲಿ B twelve rich B twelve B twelve ಇರುತ್ತಂತೆ ಫ್ರೆಂಡ್ಸ್. ನಮಗೆ ಮೇಯ್ನ್ ಬೇಕಾಗುವ ಅಂಶ ಅದು ಬಿ ಟ್ವೆಲ್ವ್. ನಿತ್ರಾಣ ಆಗೋದಿಲ್ಲ, ಎಲ್ಲ ಕರೆಕ್ಟ್ ಇರ್ತೆ ಇರ್ತದಂತೆ ನಮ್ಮ ಬಾಡಿಯಲ್ಲಿ ಬಿ ಟ್ವೆಲ್ವ್ ಕರೆಕ್ಟ್ ಇದ್ದರೆ. ಹಾಗೆ ಅದಕ್ಕೋಸ್ಕರ ನಾನು ಕೋಗಿಲೆ ತೆಗಿಲೇ ಇಲ್ಲ. ನೋಡಿ, ಇದಕ್ಕೆ ಬೇಕಾಗೋದು ನೋಡಿ ಎಣ್ಣೆ ಮನೆಯಲ್ಲೇ ಮಾಡಿದ್ದು ನೆಲಕಡಲೆ ಎಣ್ಣೆ. ನಾವು ಮನೇಲಿ ಮಾಡಿದ ಎಣ್ಣೆಲಿ ಮಾಡಿದ್ರೆ ಈ ಆಂಧ್ರ ಉಪ್ಪಿನಕಾಯಿ ಎಲ್ಲ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಅಂಗಡಿ ಎಣ್ಣೆ ಹಾಕಿದ್ರೆ ಅಷ್ಟು ಲಾಯ್ಕ್ ಆಗೋದಿಲ್ಲ. ಈಗೀಗ ಫಸ್ಟ್ ಒಂಚೂರು ನೋಡಿ, ನಾನು ಹುಡಿ ಹುಡಿ ಮಾಡಿಕೊಂಡದ್ದು ಉಪ್ಪು, ಟೇಬಲ್ ಸಾಲ್ಟ್ ಅಷ್ಟು ಲೈಕ್ ಆಗೋದಿಲ್ಲ. ಇದನ್ನು ಹಾಕೊಂಡೆ ಒಂದೆರಡು ಚಮಚ ಹಾಕೊಂಬ. ನೋಡಿ, ಒಂದು ಮೆಣಸು ನೋಡಿ ಸ್ವಲ್ಪ ಹಾಕಂತೆ. ಸಾಧಾರಣ ನಮಗೆ ಖಾರಕ್ಕೆ ಬೇಕಾದಷ್ಟು ಗೊತ್ತಾಗುತ್ತೆ ಫ್ರೆಂಡ್ಸ್ ನಮಗೆ. ಇದೇನು ಬೇಯಿಸೋದು ಬೇಡ, ಎಂತ ಮಾಡೋದು ಬೇಡ. ನೋಡಿ, ಒಂದು ಮುಕ್ಕಾಲು ಕಪ್ಪು ಸಾಸಿವೆ ಹುಡಿ ಫ್ರೆಂಡ್ಸ್. ಸಾಸಿವೆ ಹುಡಿ ಮೇ ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ದೆ. ನೋಡಿ, ಇದಕ್ಕೆ ಅಗತ್ಯ ಬೇಕಾಗುವಂಥದ್ದು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಸಹ ನಾವು ಸರಿ ತಿಂದರೆ ನಮ್ಗೆ ಆರೋಗ್ಯಕ್ಕೆ ಸಹ ಒಳ್ಳೇದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಟೀ ಸ್ಪೂನ್ ಮೆಂತ್ಯ ಹಾಕಂತ ಇದ್ದೆ. ಅಂದರೆ ಈ ಕಾಟು ಮಾವಿನಕಾಯಿ ಇನ್ನು ಬೆಳೀದೇ ಇಲ್ಲ, ಸ ಒಳ್ಳೆ ಹುಳಿ ಇರ್ತದೆ ಫ್ರೆಂಡ್ಸ್. ಇದು ನಮ್ಗೆ ಆಗಕ್ಕಾಗ ಈ ಉಪ್ಪಿನಕಾಯಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್. ಅರ್ಜೆಂಟಿಗೆ ಅದೇನು ವರ್ಷಗಟ್ಟಲೆ ಇರುವುದಿಲ್ಲ ಅಂತೀಗ ಸ ಗೊರಟೋರ್ದ ಗೊರಟಾಪು ಮಾವಿನಕಾಯಿ ಬರುವ ಒಳಗೆ ಇದೆಲ್ಲ ಇಲ್ಲದ್ರೆ ಬಿಸಾಡ್ಬೇಕಲ್ಲ, ದೊಡ್ಡ ದೊಡ್ಡದಾದ ನಮಗೇನು ಯೂಸ್ ಇರೋದಿಲ್ಲ. ಅಡಂಗೆ ಎಲ್ಲ ಮಾಡ್ಕೊಳ್ಬೋದು. ಯಾವಕ್ಕೆ ಅಂತೂ ತುಂಬ ಟೇಸ್ಟ್ ಫ್ರೆಂಡ್ಸ್ ಇದು. ಅದಕ್ಕೆ ಇದನ್ನು ನಾನು ಮಾಡ್ತಾಯಿದ್ದೆ. ನೋಡಿ, ಮನೆಯಲ್ಲೇ ಮಾಡಿದ ನೆಲಕಡಲೆ ಎಣ್ಣೆ ಇದನ್ನು ಹಾಕೊಂಬ ಫ್ರೆಂಡ್ಸ್. ನೋಡಿ, ಇಷ್ಟೇ ಸುಲಭ ನೋಡಿ, ಆಯ್ತು. ಆಂಧ್ರದ ಆವಕಾಯಿ ಅಂದರೆ ಇಷ್ಟೇ. ಆವಕಾಯಿ ಅಂತ ಆಯ್ತು ನೋಡುವ. ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ. ಬೆಳ್ಳುಳ್ಳಿ ಸಹ ಔಷಧಿ ವಸ್ತು ಸಹ ಇತ್ತು ಅದರಲ್ಲಿ. ಮತ್ತು ನಾವು ಮನೇಲಿ ಮಾಡಿದ ಎಣ್ಣೆ, ಅಂಗಡಿ ಎಣ್ಣೆ ಸಹ ಅಲ್ಲ, ಆದ ಕಾರಣ ಎಷ್ಟು ತಿಂದರೂ ಪಕ್ಕ ಏನಾಗೋದಿಲ್ಲ ಫ್ರೆಂಡ್ಸ್ ಇದು. ಮತ್ತು ಮೆಂತ್ಯ ಸಹ ಇತ್ತು ಫ್ರೆಂಡ್ಸ್ ಇದು, ಔಷಧಿ ವಸ್ತುಗಳು ಸಹ ಎಲ್ಲ ಇತ್ತು. ಹಾಗಾಗಿ ಎಣ್ಣೆ ಸಹ ಒಳ್ಳೆ ಮನೇಲಿ ಮಾಡಿದ ನೆಲಕಡಲೆ ಎಣ್ಣೆ, ಪರಿಮಳ ಅಂದರೆ ಅಷ್ಟು ಪರಿಮಳ ಫ್ರೆಂಡ್ಸ್. ಈಗ ಸಹ ನಾವು ಊಟ ಮಾಡ್ಬೋದು. ಆದರೆ ಬೆಳ್ಳುಳ್ಳಿ ಮಾವಿನಕಾಯಿ ಉಪ್ಪು ಹುಳಿ ಎಲ್ಲ ಎಳ್ಕೊಂಡ್ಕಾರೆ ಇನ್ನೊಂದು ಎರಡು ದಿನ ಬೇಕಾದ ಫ್ರೆಂಡ್ಸ್. ಈ ರಸ ಅಂತೂ ನೋಡಿ ರೆಡಿಯಾಗಿದೆ, ಹೈ ಕ್ಲಾಸ್ ಆಗಿದೆ ನೋಡಿ. ಇದು ವರ್ಷಾನುಗಟ್ಟಲೆ ಹೊರಗೆ ಇಡೋಕ್ಕಾಗೋದಿಲ್ಲ ನಮ್ಗೆ. ಅದೇ ಗೊರಟೋಡ್ದ ಮಾವಿನಕಾಯಿ ಇದು ಆವಕಾಯಿ ಆದರೆ ಹೊರಗೆ ಇಡ್ಬೋದು, ಪಕ್ಕ ಏನಾಗೋದಿಲ್ಲ ಫ್ರೆಂಡ್ಸ್. ನಾವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎಷ್ಟು ಸಮಯ ಆದ್ರೂ ಏನಾಗೋದಿಲ್ಲ.
ಯಾವುದೇ ಉಪ್ಪಿನಕಾಯಿ ರುಚಿ ಆಗಬೇಕಾದ್ರೆ ಪ್ಯೂರ್ ಆಯಿಲ್ ಆದರೆ ಮಾತ್ರ ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್. ಅದು ನಾವು ಅಂಗಡಿಯಿಂದೆಲ್ಲ ಈಗ ಪ್ರೀದ ಯಾವ್ದಾದ್ರು ಒಂದು ಉಪ್ಪಿನಕಾಯಿ ತಗೊಳ್ತೇವೆ, ಅದು ಇದು ತಿಂದ ಮೇಲೆ ಅದೆಲ್ಲ ಸೇರುವುದೇ ಇಲ್ಲ ಫ್ರೆಂಡ್ಸ್. ನ್ಯಾಚುರಲ್ ಎಣ್ಣೆಯಲ್ಲಿ ಮಾಡಿದ್ರೆ ಆ ಟೇಸ್ಟೇ ಬೇರೆ ಅಂತ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ಇವತ್ತು ನನ್ನ ಆವಕಾಯಿ ಅಂತೂ ಸೂಪರ್ ಅಂದರೆ ಸೂಪರ್ ಆಗಿದೆ, ಇಲ್ಲೇ ಎಣ್ಣೆ ತೆಗೆದು ಮಾಡಿದ್ರಿಂದ ಹಾಗೆ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಯಾವುದೇ ಒಂದು ಒಗ್ಗರಣೆ ಹಾಕುವಾಗ ಸಹ ನಾವು ಮನೇಲಿ ಮಾಡಿದ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ರೆ ಆ ಟೇಸ್ಟೇ ಬೇರೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.